ಎಸ್, ಎಲ್ಲೆಲ್ಲಿ ಯಾವ್ಯಾವ ಘಟನಾವಳಿಗಳು ನಡೀತಾ ಇದೆ ಅದರ ಎಲ್ಲ ವಿವರಗಳನ್ನು ಕೊಡ್ತೀವಿ. ಆದರೆ ಅದಕ್ಕಿಂತ ಮೊದಲು ಏನಾಯಿತು? ಯಾವಾಗ ಭಾರತ ದಾಳಿ ಮಾಡ್ತಲ್ಲ, ದಾಳಿ ಮಾಡಾದ್ಮೇಲೆ ರಾತ್ರೋ ರಾತ್ರಿ ಪಾಕಿಸ್ತಾನ ಹದಿನೈದು ನಗರಗಳನ್ನು ಗುರಿಯಾಗಿಸಿಕೊಂಡು ದಾಳಿ ಮಾಡುವಂಥ ಪ್ರಯತ್ನ ಮಾಡ್ತು. ಭಾರತ ಅಲ್ಲಲ್ಲೇ ಅದನ್ನು ಮಟ್ಟ ಹಾಕ್ತು. ಆಮೇಲೆ ಅನ್ನಿಸ್ತು ಇದಕ್ಕೆ ಸರಿಯಾದಂಥ ಪಾಠ ಕಲಿಸಬೇಕು ಅಂತ ಡ್ರೋನ್ಗಳನ್ನು ಹಾರಿ ಬಿಡಲಾಯಿತು. ಎಷ್ಟರ ಮಟ್ಟಿಗೆ ಡ್ರೋನ್ಗಳು ಹಾರದಂಥವು ಬಿದ್ದು ಚಿಂದಿ ಚಿತ್ರಾನ್ನ ಮಾಡಿದ್ವು ಅಂತಂತಂದರೆ ಪಾಕಿಸ್ತಾನದ ನಗರಗಳು ನಡುಗು ಹೋಗ್ಬಿಟ್ವು. ಅದು ಹೆಂಗೆ? ನೀವು ರಾಜಧಾನಿಯಿಂದ ಹಿಡಿದು ನೀವು ಕರಾವಳಿ ತನಕ ಎಲ್ಲ ಕಡೆಗೂ ಕೂಡ ಭಾರತದ ದಾಳಿ. ಅದರ ಪರಿಣಾಮ ಯಾವ ರೀತಿ ಇತ್ತು ಬನ್ನಿ ನೋಡೋಣ.
Provided it is respected by the Pakistan military.
ಅಟ್ಟಾಡಿಸಿ ಹೊಡೆದ್ರೂ ಬುದ್ಧಿ ಬಂದಿಲ್ಲ, ನುಗ್ಗಿ ಹೊಡೆದ್ರೂ ನರಿ ಬುದ್ಧಿ ಬಿಟ್ಟಿಲ್ಲ. ಒಂಬತ್ತು ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿದ್ರೂ ಗಡಿಯಲ್ಲಿ ತಲೆ ಕೆಟ್ಟಂತೆ ಆಡ್ತಿರೋ ಪಾಕಿಸ್ತಾನ ಮತ್ತೆ ಮತ್ತೆ ಕೆಣಕ್ತಾ ಇದೆ. ಭಾರತದ ಮೇಲೆಯೇ ಮಿಸೈಲ್ ದಾಳಿಗೆ ಯತ್ನಿಸಿ ವಿಶ್ವದ ಮುಂದೆ ಬೆತ್ತಲಾಗಿದೆ. ಚೀನಾದಿಂದ ಮಿಸೈಲ್ ತಂದು ಪಾಕಿಸ್ತಾನ ಬಿಟ್ಟ ಮಿಸೈಲ್ ಪುಡಿ ಪುಡಿಯಾಗಿ ಉರುಳಿ ಬಿದ್ದಿದೆ. ತುಕ್ಕು ಹಿಡಿದಿರೋ ಮಿಸೈಲ್ ತಂದು ಹದಿನೈದು ನಗರ ಟಾರ್ಗೆಟ್ ಮಾಡಿದ ಪಾಕ್. ಪಾಕಿಸ್ತಾನದ ಮಿಸೈಲ್ಗಳನ್ನ ಧ್ವಂಸ ಮಾಡಿದ anti missile S four hundred. ಇಲ್ನೋಡಿ, ಸಿಂಧೂರ್ ಆಪರೇಷನ್ ಬಳಿಕ ನಿದ್ದೆಗೆಟ್ಟಿರುವ ಪಾಪಿಗಳು ಭಾರತದ ಹದಿನೈದು ನಗರಗಳತ್ತ ಮಿಸೈಲ್ಗಳನ್ನ ಹಾರಿಸಿದ್ರು. ಆದರೆ ಕ್ಷಣ ಮಾತ್ರದಲ್ಲೇ ಭಾರತೀಯ ವಾಯುಸೇನೆ ಉಡೀಸ್ ಮಾಡಿದೆ. ನೆಟ್ಟಗೆ ಅಟ್ಯಾಕ್ ಮಾಡೋಕ್ ಬಾರದೇ ಇದ್ರೂ ತುಕ್ಕು ಹಿಡಿದಿರೋ ಮಿಸೈಲ್ ಇಟ್ಕೊಂಡು ದಾಳಿಗೆ ಸಂಚು ಹೂಡಿದೆ. ಚೀನಾದಿಂದ ಭಿಕ್ಷೆ ಬೇಡಿ ತರಿಸ್ಕೊಂಡಿರೋ ಕ್ಷಿಪಣಿಯನ್ನ ಪಾಕ್ ನಿನ್ನೆ ಮಧ್ಯರಾತ್ರಿ ಒಂದು ಗಂಟೆಗೆ ಭಾರತದತ್ತ ಉಡಾಯಿಸಿದೆ. ಇದೇ ಮಿಸೈಲ್ನಲ್ಲಿ ಹದಿನೈದು ನಗರಗಳನ್ನ ಟಾರ್ಗೆಟ್ ಮಾಡಿದೆ. ಆ ನಗರಗಳ್ಯಾವುವು ಅನ್ನೋದನ್ನೇ ತೋರಿಸ್ತೀವಿ ನೋಡಿ. ಜಮ್ಮು ಕಾಶ್ಮೀರದ ಅವಂತಿಪೋರಾ, ಶ್ರೀನಗರ, ಜಮ್ಮು ನಗರ ಧ್ವಂಸಕ್ಕೆ ಪಾಕ್ ಸಂಚು ರೂಪಿಸಿತು. ಹಾಗೆ ಪಂಜಾಬ್ನ ಪಠಾನ್ಕೋಟ್, ಅಮೃತ್ಸರ, ಕಪೂರ್ತಲಾ, ಜಲಂಧರ್, ಲೂಧಿಯಾನ, ಆದಂಪುರ್ ಮತ್ತು ಭಟಿಂಡಾ, ಚಂಡೀಗಢವನ್ನ ಟಾರ್ಗೆಟ್ ಮಾಡಿ ಅಟ್ಯಾಕ್ಗೆ ಮಿಸೈಲ್ ಬಿಟ್ಟಿತ್ತು. ಅಲ್ಲದೆ ರಾಜಸ್ಥಾನದ ನಾಲ್, ಫಲೋಡಿ, ಉತ್ತರಲೈ ನಗರಗಳನ್ನ ಪಾಕಿಸ್ತಾನ ಗುರಿಯಾಗಿಸಿತು. ಗುಜರಾತ್ನ ಭುಜ್ ಮೇಲೂ ಬಾಂಬ್ ಹಾಕಲು ಹೊಂಚು ಹಾಕಿತು. ಆದರೆ ಪಾಪಿಗಳ ಪ್ಲಾನ್ ಕಂಪ್ಲೀಟ್ ಫೇಲ್ ಆಗಿದೆ. ಹಾಗಾದ್ರೆ ಪಾಕಿಸ್ತಾನ ಹೂಡಿದ್ದ ಸಂಚನ್ನ ಭಾರತ ವಿಫಲಗೊಳಿಸಿದ ಹೇಗೆ ಅಂತ ನೋಡೋದಾದ್ರೆ, ಭಾರತದ ಹದಿನೈದು ನಗರಗಳ ಪ್ರಮುಖ ಸ್ಥಳಗಳನ್ನು ಗುರಿಯಾಗಿಸಿ ಪಾಕಿಸ್ತಾನ ನಿನ್ನೆ ರಾತ್ರಿ ಒಂದು ಗಂಟೆಗೆ ದಾಳಿ ನಡೆಸಲು ಯತ್ನಿಸಿದೆ. ಭಾರತದ ಮಿಲಿಟರಿ ಸ್ಥಳಗಳನ್ನ ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡಲು ಯತ್ನಿಸಿತು. ಆದರೆ ರಷ್ಯಾ ನಿರ್ಮಿತ anti missile S four hundred ಬಳಸಿದ ಭಾರತ ಪಾಕ್ ಕ್ಷಿಪಣಿಗಳನ್ನ ಉಡೀಸ್ ಮಾಡಿದೆ. ಇದರ ಜೊತೆಗೆ ಚೀನಾದ ಪಿಎಲ್ ಫಿಫ್ಟೀನ್ ಇ ಕ್ಷಿಪಣಿಯನ್ನು ಪಾಕಿಸ್ತಾನ ಉಡಾಯಿಸಿದೆ. ಏರ್ ಟು ಏರ್ ಕ್ಷಿಪಣಿಯಾಗಿರೋ ಚೀನಾ ನಿರ್ಮಿತ ಮಿಸೈಲ್ ಕೂಡ ಧ್ವಂಸವಾಗಿದೆ. ಇದರ ಬೆನ್ನಲ್ಲೇ ಇದು ಚೀನಾದೇ ಮಿಸೈಲ್ ಅನ್ನೋದಕ್ಕೆ ಪಿಎಲ್ ಫಿಫ್ಟೀನ್ ಇ ಮಿಸೈಲ್ ಇರುವ ಸೀರಿಯಲ್ ನಂಬರ್ ಸಾಕ್ಷಿಯಾಗಿದೆ. ಗ್ರಾಚಾರ ಬಿಡಿಸಿದ್ರು ಗಡಿಯಲ್ಲಿ ಪಾಕಿಸ್ತಾನ ಫೈರಿಂಗ್. ಶತಶತಮಾನದವರೆಗೂ ಮುಟ್ಟಿ ನೋಡಿಕೊಳ್ಳುವಂತೆ ಗ್ರಾಚಾರ ಬಿಡಿಸಿದ್ರು ಪಾಕಿಸ್ತಾನ ಗಡಿಯಲ್ಲಿ ಕ್ಯಾತೆ ತೆಗೀತಿದೆ. ಇವತ್ತು ಕೂಡ ಅಪ್ರಚೋದಿತ ಗುಂಡಿನ ದಾಳಿ ನಡೆಸಿದೆ. ಗಡಿ ಗ್ರಾಮಗಳಲ್ಲಿ ನಾಗರಿಕರನ್ನೇ ಟಾರ್ಗೆಟ್ ಮಾಡ್ತಿದೆ. ಈ ದಾಳಿಯಲ್ಲಿ ಯೋಧ ಲ್ಯಾನ್ಸ್ ನಾಯ್ಕ್ ದಿನೇಶ್ ಕುಮಾರ್ ಹುತಾತ್ಮರಾಗಿದ್ದಾರೆ. ನಾಲ್ವರು ಮಕ್ಕಳು ಸೇರಿ ಹದಿಮೂರು ನಾಗರಿಕರು ಮೃತಪಟ್ಟಿದ್ದಾರೆ. ಹುತಾತ್ಮ ದಿನೇಶ್ ಕುಮಾರ್ ಅವರ ಅಂತ್ಯಕ್ರಿಯೆಯನ್ನ ಸೇನೆ ಗೌರವದಿಂದ ನೆರವೇರಿಸಿದೆ. ಸಿಖ್ ಕಮ್ಯುನಿಟಿ ಟಾರ್ಗೆಟ್ ಮಾಡಿ ಗುರುದ್ವಾರದ ಮೇಲೆ ಅಟ್ಯಾಕ್. ಪಾಕಿಸ್ತಾನದ ದಾಳಿಗಳ ಬಗ್ಗೆ ಮಾಹಿತಿ ನೀಡಿದ ವಿದೇಶಾಂಗ ಇಲಾಖೆ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ ಸಿಖ್ ಕಮ್ಯುನಿಟಿಯನ್ನ ಟಾರ್ಗೆಟ್ ಮಾಡಿ ದಾಳಿ ಮಾಡಿದ್ದಾರೆ. ಮೂವರು ಸಿಖ್ ಲೀಡರ್ಸ್ ಮೃತಪಟ್ಟಿದ್ದಾರೆ ಅಂತ ಮಾಹಿತಿ ನೀಡಿದ್ದಾರೆ.
Yesterday, uh, Pakistan launched a targeted attack on, a, on the Sikh community in the state of Jammu and Kashmir, uh, hitting a Gurdwara uh, in Poonch and the homes of Sikh community members, which came under uh, attack. Uh, and we know that uh, at least three individuals were killed uh, in that particular uh, attack.
ಪಾಕಿಸ್ತಾನದ ಹನ್ನೆರಡು ನಗರಗಳ ಮೇಲೆ ಭಾರತ ಡ್ರೋನ್ ದಾಳಿ ನಡೆಸಿದ್ದೇ ಇದೇ ಕಾರಣಕ್ಕೆ. ಹದಿನೈದು ನಗರಗಳನ್ನ ಟಾರ್ಗೆಟ್ ಮಾಡಿ ಗಡಿ ಗ್ರಾಮಗಳ ಜನರನ್ನ ಹತ್ಯೆಗೈದಿದ್ದಕ್ಕೆ ಭಾರತ ಪ್ರತಿದಾಳಿ ನಡೆಸಿದೆ. ಪಾಕಿಸ್ತಾನದ ಹನ್ನೆರಡು ನಗರಗಳ ಮೇಲೆ ಡ್ರೋನ್ ಅಟ್ಯಾಕ್ ಮಾಡಿದೆ. Bureau report, T V nine.